Hi family, very gud afternoon. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಇದು ಗೌರಿ ಗಣೇಶ ಹಬ್ಬದಲ್ಲಿ ಮಧ್ಯಾಹ್ನ ವ್ಲಾಗ್ನ ಕಟ್ ಮಾಡಿಬಿಟ್ಟೆ ಬೆಳಿಗ್ಗೆ, ಅಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಸೊ ಅದರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Once again welcome back my YouTube channel Swetha Adugey Mane. ಯಾರೇನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಶ್ವೇತಕ್ಕಾಗೆ ಒಂದು ಪ್ರೀತಿಯ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿ ವ್ಯೂಸ್ ಕೊಡಿ. ಆಮೇಲೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ರೆಕಮೆಂಡ್ ಮಾಡಿ, ಶೇರ್ ಮಾಡಿ. ಟೈಮ್ ಇವಾಗ ಕರೆಕ್ಟಾಗಿ 1 ಗಂಟೆ ಮಧ್ಯಾಹ್ನ. ಹಬ್ಬ ಏನೇನು ಅಡುಗೆ ಮಾಡಿದ್ದೆ, ಏನು ಎತ್ತ ಅನ್ನೋದನ್ನೆಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಇವಾಗ ಒಂದು ಮನೆ ಗೃಹ ಪ್ರವೇಶ ಇದೆ ನಿಯರ್ ಬೈ ನಮ್ಮ ನೇಬರ್, ನನ್ನ ಫ್ರೆಂಡ್, ಸುಮಾರು ಒಂದು 10 ವರ್ಷದಿಂದ ಗೊತ್ತು, ಹಳೆ ಮನೆಯಿಂದ ಗೊತ್ತು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೊರಟಿದ್ದೀನಿ. ಒಂದು ಆ್ಯಸ್ it is jhumka ಹಾಕ್ಕೊಂಡಿದ್ದೀನಿ. ನೋಸ್ ಪಿನ್ನು ಒಂದು ತುಂಬ ಬೇಜಾರಾಗೋಯ್ತು, ನೋಸ್ ಪಿನ್ ಮುರಿದೋಯ್ತು, ಡೈಮಂಡ್ ನೋಸ್ ಪಿನ್ನು. ಯಾಕಂತ ಗೊತ್ತಿಲ್ಲ, ತುಂಬ ದೃಷ್ಟಿಯಾಗಿತ್ತು ಅನ್ಸುತ್ತೆ ಆ ನೋಸ್ ಪಿನ್ಗೆ. ಸಖತ್ತಾಗಿದೆ ನೋಸ್ ಪಿನ್ನು, ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ. ದೊಡ್ಡ ದೊಡ್ಡದು ಮೂಗ್ಬಟ್ಟು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಒಂದು ಪರ್ಲದು ಮೂಗ್ಬಟ್ಟು ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಮಾಡಿ, ನಿನ್ನೆ ಏನು ಜ್ಯುವೆಲ್ರಿ ವೇರ್ ಮಾಡಿದ್ದೆ ಅದೇ ಜ್ಯುವೆಲ್ರಿ ಹಾಕ್ಕೊಂಡಿದ್ದೀನಿ. ಲಕ್ಷ್ಮೀದು ಲಾಂಗ್ ಹಾರ ಹಾಕ್ಕೊಂಡಿದ್ದೀನಿ, ಜುಮ್ಕಾ ಹಾಕ್ಕೊಂಡಿದ್ದೀನಿ, ಆ್ಯಸ್ ಯೂಶುವಲ್ ರಿಂಗ್ಸ್ ಹಾಕ್ಕೊಂಡಿದ್ದೀನಿ, ಒಂದು ಕಡ ಡೈಲಿ ವೇರ್ದು ಬ್ಯಾಂಗಲ್ ಮತ್ತು ಒಂದು ಬ್ರೇಸ್ಲೆಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಐಲ್ಯಾಶಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಫೇವ್ರೆಟ್ ವರ್ಕ್ ಸ್ಯಾರಿಗಳಲ್ಲಿ ಫೇವ್ರೆಟ್ ಅಂದರೆ ಫೇವ್ರೆಟ್ ಈ ಬ್ಲ್ಯಾಕ್ ಸ್ಯಾರಿ. ನನ್ನ ಹತ್ರ ಎಷ್ಟು ಸ್ಯಾರಿ ಇದೆಯೋ ಅಷ್ಟರಲ್ಲೆಲ್ಲ ಫೇವ್ರೆಟ್ ಈ ಬ್ಲ್ಯಾಕ್ ಸ್ಯಾರಿ. ಈ ಎಂಬ್ರಾಯ್ಡ್ರಿಂಗ್ ಬ್ಲೌಸ್ ಹೇಗೆ ಕಾಣ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ಬನ್ನಿ. ಎಲ್ಲ ಹೆಣ್ಮಕ್ಳಿಗೆ ಬ್ಲ್ಯಾಕ್ ಅಂದರೆ ಒಂಥರ ಲವ್ ಅಲ್ವಾ? ಸೊ ಇದು ಆರೆಂಜ್, ಪಿಂಕ್, ಯೆಲ್ಲೋ ಎಲ್ಲ ಮಿಕ್ಸ್ ಇರೋಂಥ ಒಂದು ಸ್ಯಾರಿ. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಹೇಗೆ ಕಾಣಿಸ್ತಾ ಇದ್ದೀನಿ, ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್, ಸೊ ಹಾಗಾಗಿ ನಾನು ಈ ರೀತಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸಣ್ಣ ಆಗಿದ್ದೀನಿ, ಈ ಥರ ಸಿಂಥೆಟಿಕ್ ಸ್ಯಾರಿನಲ್ಲಿ ಸ್ವಲ್ಪ ಸಣ್ಣ ಕೂಡ ಕಾಣಿಸ್ತೀನಿ. ಆಮೇಲೆ ಹುಷಾರು ತಪ್ಪಿದ ಮೇಲೆ ಸ್ವಲ್ಪ ವೆಯ್ಟ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ಹೊಟ್ಟೆ ಪೋರ್ಷನ್ ಗ್ಯಾಸ್ಟ್ರಿಕ್ಗೆ ಹೆಂಗೆ ಊದ್ಕೊಂಡಿರೋದು, ನಾನು ಅಷ್ಟು ದಪ್ಪ ಇಲ್ಲ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. Love love lots of love. ನಂಗೆ ಈ ಥರ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ನನಗೆ ನನ್ನ ಫೇವ್ರೆಟ್ ಇದು ಕೂಡ ಒಂದು, ನನ್ನ ಫೇವ್ರೆಟ್ ಸ್ಯಾರಿ ಕೂಡ ಒಂದು ಇದು. ಸೊ ಈ ಥರ ರೆಡಿಯಾದಾಗ ಏನೋ ಒಂಥರ ಖುಷಿ ನನಗೆ, ನನ್ನ ಫೇವ್ರೇಟ್ ಹಾಕ್ಕೊಂಡಿದ್ದೀನಲ್ಲ. ಸೊ ಹಾಗಾಗಿ ಇದು ನಿಂಗೆ ಎತ್ಕೋತಾನೇ ಇರಬೇಕು, ಇಲ್ಲಾಂದರೆ ಕೆಳಗಡೆ ಜಾರ್ ಬಿಡುತ್ತೆ ಸ್ಯಾರಿ. ಅಷ್ಟು ನೈಸ್ ಸ್ಯಾರಿ ಇದು. ಕೆಳಗಡೆ ಬೀಡ್ಸ್ ಎಲ್ಲ ವರ್ಕೆಲ್ಲ ಇದೆ ಸ್ಯಾರಿಗೆ ಫ್ರೆಂಡ್ಸ್. ಓ, ಏನಾಯಿತು ಗೊತ್ತಿಲ್ಲ, ನನ್ನ ಮೂಗ್ಬಟ್ಟು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ ತುಂಬ ಬೇಜಾರಾಗ್ತಾಯಿದೆ ನೋಡಿ. ನನ್ನ ನೋಸ್ ಪಿನ್ ಕಟ್ಟಾಯಿತು, ಡೈಮಂಡ್ ನೋಸ್ ಪಿನ್ ನೋಡಿ.
ಎಷ್ಟು ದೃಷ್ಟಿಯಾಗಿತ್ತು ಗೊತ್ತಿಲ್ಲ ಇದಕ್ಕೆ. ಆಲ್ ಆಫ್ ಅ ಸಡನ್ ಎಷ್ಟು ತಿಕ್ಕಾಗಿತ್ತು ಗೊತ್ತಾ, ಎಷ್ಟು ತೂಕವಾಗಿದೆ, ಎಷ್ಟು ಮಂದವಾಗಿದೆ. ಇಲ್ಲಿ ನೋಡಿ, ಕಟ್ಟಾಗ್ಬಿಟ್ಟಿದೆ ಅದ್ರದ್ದು ಕೆಳಗಡೆ ಇದ್ದದ್ದು ಏನಂತಾರೆ ಇದ್ರದ್ದು ಕೊಂಡಿ ಒಳಗಡೆನೆ ಅದ್ರದ್ದು ಕಾವು ಅಂತಾರಲ್ಲ, ತಿರುಳು, ಅದು ಸೇರ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಇದ್ರ ಒಳಗಡೆನೇ ಇದೆ ಅದ್ರದ್ದು. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಕಟ್ಟಾಗ್ಬಿಟ್ಟಿದೆ ಫ್ರೆಂಡ್ಸ್, ತುಂಬ ಬೇಜಾರಾಗ್ತಾ ಇದೆ. ಕಟ್ಟಾಗೋಯ್ತಲ್ಲ ನನ್ನ ಮುಗ್ಬಟ್ಟು ಅಂತ. ಏನು ಮಾಡೋದು ಇದನ್ನು? ಎಷ್ಟು ಮಂದ ಇದೆ ನೋಡಿ, ಎಷ್ಟು ಹ್ಯಾಲೋ, ಎಷ್ಟು ತಿಕ್ಕಾಗಿದೆ, ಬಟ್ ಕಟ್ಟಾಗೋಯ್ತು. ಅದಕ್ಕೆ ಒಂದು ಪರ್ಲ್ ಮುಗ್ಬಟ್ಟನ್ನ ಆಲ್ಟರ್ನೇಟಿವ್ ಆಗಿ ಹಾಕ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಇದು ಸಂಡೇ ವ್ಲಾಗ್ ಆಯಿತಾ. ನಿನ್ನೆ ಸ್ಯಾಟರ್ಡೆ ಹಬ್ಬ ಆಯಿತು, ಇದು ಸಂಡೇ. ಹೂವೆಲ್ಲ ಮುಡ್ಕೊಂಡಿದ್ದೀನಿ, ಮಲ್ಲಿಗೆ ಹೂವು. ನಾನು ನನ್ನ ಮಗಳು ಗೃಹಪ್ರವೇಶಕ್ಕೆ ಹೊರಟಿದ್ದೀವಿ. ಸತೀಶ್ನ ಕಾಯ್ತಾ ಇದ್ದೀವಿ. Satish as usual busy busy busy. So ಚೌಟ್ರಿಗೆ ಹೋಗಿದ್ದಾರೆ ಗೃಹ ಪ್ರವೇಶಕ್ಕೆ. ನಮ್ಮದೇ ಕೇಟ್ರಿಂಗ್. ಸೊ ಗಿಫ್ಟ್ ಕೊಟ್ಟು ಮಾತಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋದು. ನಾನು ಬೆಳಗ್ಗೆ ಮನೇಲಿ ತರಕಾರಿ ಉಪ್ಪಿಟ್ಟು ಮಾಡಿದ್ದೆ. ಇವತ್ತು ಎಲ್ಲ ಕೆಲಸ ಮುಗಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಕೂಡ ಮಾಡಿದ್ದೀನಿ. ದೀಪ ಇನ್ನೂ ಉರಿತಾ ಇದೆ. ಬೆಳಿಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ ಪೂಜೆ ಮಾಡಿದೆ. ವಾಕ್ ಕೂಡ ಹೋಗಿದ್ದೆ ಬೆಳಿಗ್ಗೆ, ಹೋಗೋಕ್ಕಾಗೋದೇ ಇಲ್ವೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಹೋಗಿ ಬಂದೆ. ನೋಡಿ, ತರಕಾರಿ ಉಪ್ಪಿಟ್ಟು ಇನ್ನೂ ಹಂಗೆ ಇದೆ, ಅದು ಸತೀಶ್ ತಿಂದಿಲ್ಲ. ಆಮೇಲೆ ಏನು ಮಾಡ್ತಾಯಿದ್ದೀನಿ, ಕೋಸಂಬರಿ ಮಾಡೋಣ ಅಂತ ಹೆಸ್ರು ಬೇಳೆ ನೆನೆ ಹಾಕಿದ್ದೀನಿ. ನನ್ನ ಮಗನಿಗೆ ಕೋಸಂಬರಿ ಬೇಕಂತೆ, ಗಣಪತಿಗೆ ಕೋಸಂಬರಿ ಬೇಕಂತೆ. ಇಷ್ಟು ಕೋಸಂಬರಿ ಮಾಡೋಕ್ಕೆ ರೆಡಿ ಮಾಡಿ ನೆನೆಸಿದ್ದೀನಿ. ಏನೇನು ಬೇಕೋ ಎಲ್ಲ ಹಚ್ಚಿಟ್ಕೊಂಡು ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ಬಂದಮೇಲೆ ಅವನಿಗೆ ಒಂದು ಸ್ವಲ್ಪ ಪ್ರಸಾದಕ್ಕೆ ಕೋಸಂಬರಿ ಮಾಡಿಕೊಡ್ಬೇಕು. ಸೊ ಹೋಗಿ ಬೇಗ ಬರೋಣ ಅಂತ ಕೂಡ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ರೆಡಿ ಆದೆ. ಬಟ್ ಸತೀಶ್ ಇನ್ನೂ ಬಂದೇ ಇಲ್ಲ ಫ್ರೆಂಡ್ಸ್. ಯಾವಾಗಲೂ ಹೀಗೆ ಮಾಡ್ತಾರೆ ಪಾಪ. ನಿನ್ನೆಯಿಂದ ಅವರಿಗೆ ಎಷ್ಟು ಕೆಲಸ ಅಂದರೆ ಫ್ರೀನೇ ಇಲ್ಲ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ, TV ನೋಡ್ತಾ ಇದ್ದಾಳೆ. ನನ್ನ ಮಗ ಬರೋದಿಲ್ಲ, ಫುಲ್ಲು ಡೀಪ್ ನಿದ್ದೆ ಕೊಟ್ಟೋಗಿದ್ದಾರೆ. ಗಣಪತಿ ಗಣಪತಿ ಅಂತ ಚೆನ್ನಾಗಿ ಕುಣಿದು ಸ್ಟ್ರೈನ್ ಆಗಿದೆ. ಸೊ ನಿನ್ನೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇದು ಗೌರಿ ಗಣೇಶ ಹಬ್ಬದ ಮಧ್ಯಾಹ್ನ. All of a sudden Gauri Ganesha ಹಬ್ಬದ ದಿನ ಎಲ್ಲ ಕಡೆ ಮಳೆ ಬಂದೇ ಬರುತ್ತೆ. ಸೊ ಮೈಸೂರಲ್ಲೂ ಕೂಡ ಸಡನ್ನಾಗಿ ಜೋರು ಅಂದರೆ ಜೋರು ಮಳೆ ಬಂತು. ಹಾಕಿದ ರಂಗೋಲೆ ಎಲ್ಲ ಹೊರಟೋಯ್ತು. ರಂಗೋಲೆ ಹೋಗಲಿ ಪರವಾಗಿಲ್ಲ, ಗೌರಮ್ಮ ನಗ್ನಗ್ತಾ ಈ ಥರ ಬರ್ತಾಳೆ, ತವ್ರ ಮನೆಯಿಂದ ಹತ್ಕೊಂಡು ಹೋಗ್ತಾಳೆ ಅನ್ನೋದು ಒಂದು ಗಾದೆ ಇದೆ, ಅದು ನೆನಪಾಯಿತು. ಸೊ ಏನು ಮಾಡ್ತಾಯಿದ್ದಾರೆ ಸತೀಶು ಅಂತ ನೋಡೋಕ್ಕೋದೆ. ಅವರಿಗಂತೂ ಪ್ರಸಾದ ಮೇಲೆ ಪ್ರಸಾದ, ಗಣಪತಿ ಗಣಪತಿ ಕೂರ್ಸೋರೆಲ್ಲ ಆರ್ಡ್ರು ಕೊಟ್ಟಿದ್ರು, ಕೆಲಸ ಇತ್ತು. ಸೊ ಹಾಗಾಗಿ ನಾನು ಅವ್ರನ್ನ ಮಾತಾಡಿಸ್ಲಿಲ್ಲ, ಇನ್ನೆಲ್ಲಿ ನನಗೆ ಬೈತಾರೇನೋ ಅಂತ. ರುಮಾಲಿ ರೋಟಿ, ಪನ್ನೀರ್ ಕರ್ರಿ, ಬಾತು, ಮೊಸರನ್ನ ಈ ರೀತಿ ತುಂಬ ವೆರೈಟೀಸ್ ಆಫ್ ಪ್ರಸಾದಗಳಿತ್ತು. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು. ಸೊ ನಾನು ಕಾಳುಸ್ಲಿ ಗೋಡನಲ್ಲಿ ಮಾಡಿದ್ದು ಹೆಸರುಬೇಳೆ ಪಾಯಸ ಮಾಡಿ, ವಡೆ ಮಾಡಿ, ಅನ್ನ ಸಾಂಬಾರು ಮಾಡಿ, ತರಕಾರಿ ಕೂಟು ಮಾಡಿ, ಒಂದು ಬೀನ್ಸ್ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ.
Good afternoon. Time ನೋಡಿ 3:30 ಆಯಿತು. ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಬೆಳಗ್ಗೆಯಿಂದ ಫ್ರೀನೇ ಇಲ್ಲ. ಆರಾಮ್ಸೆ ಹೊಟ್ಟೆ ತುಂಬ ಬ್ಯಾಟಿಂಗ್ ಮಾಡಿ ಆ ಸೋಫಾ ಮೇಲೊಬ್ಬರು ಈ ಸೋಫಾ ಮೇಲೊಬ್ಬರು ಗೊರಕೆ ಹೊಡಿತಾ ಇದ್ದಾರೆ. ಬಟ್ ನಮ್ಮ ಕತೆ ನಾವಿನ್ನೂ ಊಟನೇ ಮಾಡಿಲ್ಲ. ಹಬ್ಬ ಅಂದರೆ ಹೆಣ್ಮಕ್ಳ ಕೆಲಸ ಅರ್ಧ ಕೆಲಸ ಅಡುಗೆ ಮನೆಯಲ್ಲೇ ಮುಗ್ದೋಗುತ್ತೆ. ಹೆಸರುಬೇಳೆ ಪಾಯಸ ಮಾಡಿದ್ದೀನಿ, ಮಸಾಲೆ ವಡೆ, ಕಾಳು ಪಲ್ಯ, ಬೆಂಡೆಕಾಯಿ ಫ್ರೈ, ಅನ್ನ, ನುಗ್ಗೆಕಾಯಿ ಬೇಳೆ ಸಾಂಬಾರು, ತರಕಾರಿ ಕೂಟು. ಇದಿಷ್ಟು ಅಡುಗೆ ಮಾಡೋಷ್ಟರಲ್ಲಿ 3:30 ಆಯಿತು. ಎಲ್ರದ್ದು ಊಟ ಆಯಿತು, ನಾನಿನ್ನೂ ಊಟ ಮಾಡಿಲ್ಲ. ಇಷ್ಟೆಲ್ಲ ಅಡುಗೆ ಮಾಡಿ ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ತಟ್ಟೆಗೆ ಹಾಕೊಂಡು ಕೂತಿದ್ದೀನಿ. ಇದು ತಿನ್ನೋಷ್ಟರಲ್ಲಿ ಮತ್ತೆ ಟೀ ಕಾಫಿ ಅಂತ ಶುರು ಮಾಡ್ತಾರೆ. ಇಷ್ಟೆಲ್ಲ ಅಡುಗೆ ಮಾಡಿದ್ರು ನನ್ನ ಹಸ್ಬೆಂಡು ಮುದ್ದೆ ಮಾಡಿಲ್ವಾ ಅಂತ ಕೇಳ್ತಾರೆ ಫ್ರೆಂಡ್ಸ್. ಕೋಪ ಬರುತ್ತಾ ಇಲ್ವಾ ಹೇಳಿ? ಹೋಳಿಗೆ ಮಾಡಿಲ್ಲ, ಇವತ್ತು ಮಸಾಲೆ ವಡೆ ಮಾಡಿರೋಂಥದ್ದು. ಹೋಳಿಗೆ ನಮ್ಮ ಮನೇಲಿ ಜಾಸ್ತಿ ತಿನ್ನೋದಿಲ್ಲ, ಯಾಕಂದರೆ ಡೈಲಿ ನಾವು ಹೋಳಿಗೆ ಮಾಡ್ತಿರ್ತೀವಿ. ಯಾಕಪ್ಪ ವಿಡಿಯೋ ಮಾಡಿದೆ ಅಂದರೆ ನಿಮಗೆ ನಮ್ಮ ಕಮ್ಮಿ ಕೇಟ್ರಿಂಗ್ ಇದೆ, ಥರ ವೆರೈಟಿ ಊಟ ಸಿಗುತ್ತೆ, ತಿಂತೀರಾ ಅಂತೆಲ್ಲ ಕಮೆಂಟ್ ಮಾಡ್ತೀರಾ ಅಲ್ವಾ? ಎಂಥದ್ದು ಇಲ್ಲ. ಸೊ ನಾವೇನೇನು ತಿನ್ನಬೇಕೋ ಅದನ್ನು ನಾವೇ ಮಾಡಿಕೊಂಡು ನಾವೇ ತಿನ್ನಬೇಕು. ಇಷ್ಟೆಲ್ಲ ಕೆಲಸ ಮಾಡಿ ನನಗೆ ಕಣ್ಣು ಚುಚ್ಚುತ್ತಾ ಇದೆ, ಮಲ್ಕೋಬೇಕು, ಬಟ್ ಆಗಲ್ಲ ನಿದ್ದೆ ಮಾಡೋಕ್ಕೆ.
ನೋಡ್ತಾ ಸಂಜೆ ಆಗೇ ಹೋಯ್ತು. ಒಂದು ಲೋಟ ಕಾಫಿ ಮಾಡಿ ಕುಡಿದು, ಸತೀಶ್ಗೂ ಕೂಡ ಒಂದು ಲೋಟ ಹಾಲು ತೊಗೊಂಡೋಗಿ ಕೆಳಗಡೆ ಕೊಟ್ಟು, ನನ್ನ ಮಗ ಬಾರಮ್ಮ ರಂಗೋಲೆ ಹಾಕೊಡು ಗಣಪತಿ ಹತ್ರ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದ.
ಎಷ್ಟು ಜನಕ್ಕೆ ಮಾಡಿಸ್ತಾ ಇದ್ದೀರಾ? ಹಾಂ, ನೀವು ಎಷ್ಟು ಜನಕ್ಕೆ ಮಾಡಿಸ್ತಾ ಇದ್ದೀರಾ? ನಿಮ್ಮ ರೋಡರ್ ಫುಲ್.
ಹುಡುಗರೆಲ್ಲ ಅವ್ರ ಪಾಡಿಗೆ ಅವ್ರ ಪ್ರಸಾದ ತೊಗೊಂಡು ಹೋಗ್ತಾಯಿದ್ರು. ನಾನು ಕೂಡ ವಾಕ್ ಹೋಗಿ ಹಾಗೇನೆ ರಂಗೋಲೆ ಹಾಕೋಣ ಅಂತ ಬಂದೆ. ಸೊ ಗಣಪತಿಗೆಲ್ಲ ಅವ್ರ ಪಾಡಿಗೆ ಅವರು ವಿಕ್ಕಿ ಅವ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಡೆಕೋರೇಟ್ ಮಾಡ್ತಾಯಿದ್ರು. ಸೊ ನಮ್ಮ ಏರಿಯಾ ಗಣಪತಿ ಹೇಗಿದೆ ಕಮೆಂಟ್ ಮಾಡಿ, ಗಣಪತಿ ಚೆನ್ನಾಗಿದೆಯಾ ಅಂತ. ಯಾರ್ಯಾರನ್ನ ಕರೆಸಿದ್ರು ಅಂದರೆ ನಂಗೆ ನಿಜಕ್ಕೂ ಆಶ್ಚರ್ಯ ಆಗೋಯ್ತು, ಇಷ್ಟು ಚಕ್ಕ ಮಕ್ಕಳು ಇಷ್ಟೆಲ್ಲ ಮಾಡಿದ್ರಾ ಅಂತ ಹೇಳಿಬಿಟ್ಟು. ಬೆಳಗ್ಗೆ ಹಾಕಿದ ರಂಗೋಲೆ ಮಳೆ ಬಂದಿದ್ದ ಕಾರಣ ಹೊರಟೋಗಿತ್ತು. ವಾಕ್ ಎಲ್ಲ ಮುಗಿಸ್ಕೊಂಡು ಅರೌಂಡ್ 7 ಗಂಟೆ 7:15 ಅನ್ಕೋತೀನಿ ಮೇ ಬಿ. ಸೊ ಇವಾಗ ಮತ್ತೆ ಗಣಪತಿ ಹತ್ರ ಬಂದೆ. ರಂಗೋಲೆ ಹೇಗಿದೆ? ನಾನು ಹಾಕಿರೋ ರಂಗೋಲೆ ದೊಡ್ಡ ರಂಗೋಲೆ ಹಾಕಿದ್ದೆ ಗಣಪತಿಗೆ, ಕಮೆಂಟ್ ಮಾಡಿ.
ಮಹಾಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ರಸಾಯನ ಪ್ರಸಾದ ಮಾಡಿದರು. ಪ್ರಸಾದ ತಿನ್ಕೊಂಡು ತುಂಬಾ ಕ್ರೌಡು. ನಮ್ಮ ಏರಿಯಾ ಕಾರ್ಪೊರೇಟರ್ನೆಲ್ಲ ಕರೆಸಿದ್ದಾರೆ, ಅವ್ರಿಗೆಲ್ಲ ಶಾಲೆಲ್ಲ ಹಾಕಿ ಸನ್ಮಾನ ಮಾಡಿದ್ದಾರೆ. ನಿಜಕ್ಕೂ ತುಂಬ ಖುಷಿ ಆಯಿತು. ನಾವು ಒಂದಿಷ್ಟಿಷ್ಟು ಅಮೌಂಟು 3-3 ಸಾವಿರ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತು. ಇಷ್ಟೆಲ್ಲನೂ ಗ್ರ್ಯಾಂಡಾಗಿ ಮಾಡಿದಾರಲ್ಲ ಅನ್ನೋ ಖುಷಿ ಕೂಡ ಆಯಿತು. ಸೊ ಇವರು ನಮ್ಮ ಏರಿಯಾ ಕಾರ್ಪೊರೇಟರ್, ಅವರ ಹಸ್ಬೆಂಡ್ ಸುರೇಶ್ ಅಂತ ಹೇಳಿ. ಅಲ್ಲಿಂದ ಮುಗಿಸ್ಕೊಂಡು ಗೋಡನ್ಗೆ ಬಂದು ಕೂತಿದ್ದೆ. ನಮ್ಮನೆ ಪಕ್ಕ ಕುಂಕುಮಕ್ಕೆ ಕರೆದ್ರು.
ಕೊಡ್ಬೇಕು ಇವಾಗ. ನಿಧಾನ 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 ನಿಧಾನ. ಹ್ಞೂ, ಕೊಡು ಕೊಡು, ನೀನೇ ಕೊಡು, ಆಯ್ತು ಕೊಡು.
ಇದೆಲ್ಲ ವೆಯ್ಟ್ ಇಲ್ಲ, ಇದು ವೆಯ್ಟ್.
ಹ್ಞೂ, ಅದೇ ಹೌದು. ಬರ್ಲಾ ಅಭಿ? ಬಾ ಹೋಗೋಣ.
ಕಾಫಿ ಮಾಡ್ತೀನಿ.
ಇಲ್ಲಪ್ಪ, ಇವಾಗ ಅಲ್ಲಿಂದ ಸುಸ್ತಾಗಿ ನಡ್ಕೊಂಡು ಬಂದೆ. ಚೆನ್ನಾಗಿದೆ ಪುಟ್ಟ ಗಂಟೆ. ಅದೇ ಇವಾಗೆಲ್ಲ ಡಿಮ್ಯಾಂಡ್ ಅಲ್ವಾ, ಚೆನ್ನಾಗಿದೆ.
ಹೌದು. ಏನು ನಂಗೆ ಬರೋದು ಇಷ್ಟ.
ಎಷ್ಟು ದಿನ? 3 ದಿನ ಇಟ್ಟಿರ್ತೀರಾ?
ಇಲ್ಲ, ಇವಾಗ ಸಂಜೆ.
ಬಿಟ್ಟು ಸಂಜೆ ಬಿಟ್ಬಿಡ್ತೀರಾ?
ನಾನು ನಾಳೆ ಬೆಳಗ್ಗೆ ಊರಿಗೆ ಹೋಗ್ತೀನಿ.
ಹ್ಞೂ, ಹೌದಾ? ನಾಳೆ ಸಂಡೇ ಇದೆಯಾ ಊರು?
ಅಂದ್ರೆ ಈಚೆ ಕೂರ್ಸೋಣ ಅಂತ ಅಂದೆ, ಬೇಡ ಒಳಗೆ ಕೂರ್ಸೋಣ.
ಹಾಂ, ಅದೇ
ಅಂದ್ರೆ ಸ್ಪೇಸ್ ಇಲ್ಲ ಎಲ್ಲಿ ಇಲ್ಲಿ, ಅದಕ್ಕೆ ಕೊಡಕ್ಕಾಗಲ್ಲ.
ಅದೇ ಓಡಾಡೋಕ್ಕೆ ಮಾಡೋಕ್ಕೆ.
ಈಗ ಇಲ್ಲಿ ಅಂದ್ರೆ ಅಲ್ಲಿ ಓಡಾಡ್ಬೇಕು, ಗೋಡೆ ಬೇಕು ಏನೇ ಆದ್ರೂ.
ಹಾಂ ಹೌದು, ಓ ಡೆಕೋರೇಟ್ ಮಾಡೋಕ್ಕೆ ಹಿಂದೆಗಡೆ ಚೆನ್ನಾಗಿರುತ್ತೆ.
ಈಗ ದೇವ್ರ ಮನೆ ಮುಂದೆ ಕೂರ್ಸಿದ್ರೆ ದೇವ್ರ ಮನೆಗೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಅದೇ ಹೌದು. ಹ್ಞೂ, ಚೆನ್ನಾಗಿದೆ, ಸಾಕು.
ಅದಕ್ಕೇನೆ.
ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಸತೀಶ್ನ ನೋಡಿದ್ರೆ ನಂಗೆ ನಿಜಕ್ಕೂ ಬೇಜಾರಾಗ್ತಾಯಿತ್ತು.
ರೀ, ಅವ್ರು 7 ಗಂಟೆಗೆ ಬರ್ತಾರಂತರಿ.
ಬೆಳಿಗ್ಗೆ ಎದ್ದಿದ್ದವರು
ಅವರೇ ತುಂಬಿಸ್ತಾರೆ.
ಯಾವಾಗ ಯಾವಾಗ ತುಂಬಿಸ್ತಾರೆ?
ನಮ್ಮನೆ ಟ್ರೈ ಕೊಟ್ಟಿರೋಣ, ತಂದು ಕೊಡು. ಬಂತು ಫ್ರಿಡ್ಜಿಗೆ ತುಂಬಿಸಿರ್ತೀನಿ ಅವ್ರಿಗೆ. 100 ರೂಪಾಯಿ ಎಷ್ಟು? 170 ಐದ ತಂದು ಕೊಡೋನು.
ಕಾಟನ್ ಬಾಕ್ಸ್ಗೆ ಹಾಕೋಕ್ಕಾಗಲ್ವಾ?
ಟ್ರೈನ ಚೆನ್ನಾಗಿರ್ತದೆ, ಕಾಟನ್ ಬಾಕ್ಸ್ ಇರ್ತದೆ.
ಅವ್ರು ಫೋನ್ ಮಾಡಿದ್ರು ನನಗೆ.
ಐಸ್ ಅದು ಐಸ್ ಇದ್ರೆ ತಿನ್ನಕ್ಕೆ ಚಂದ ಅದು.
ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಮಧ್ಯಾಹ್ನದಿಂದ, ಸಾಕಾದು?
ಬಾತ್ ತಿನ್ನಲ್ಲ ನಾನು. ತಿರ್ಗಿ ತಿನ್ನಲ್ಲ, ಮಧ್ಯಾಹ್ನ ಬಾತ್ ಮಾಡಿದಲ್ಲ.
ಯಾವಾಗ?
ತಿರ್ಗಿ ಇನ್ನೊಬ್ರು ಬಾತ್ ಮಾಡಿದಲ್ಲ 15 ಕೆಜಿ ಸಂಜೆ.
ಅಲ್ಲ, ಬೆಳಿಗ್ಗೆಯಿಂದ ಹಿಂಗೆ ಕೆಲಸ ಕೆಲಸ ಅಂತ ಯಪ್ಪ, ನಾನು ಹೇಳಿದ್ರೆ ನನಗೆ ಬೈತು.
ಒಪ್ಕೊಳ್ಳೋಕೆ ಏನು ಮಾಡಿ.
ಅಲ್ಲ, ಹಬ್ಬದ ದಿನ ಇಷ್ಟು ಕೆಲಸ ಒಪ್ಕೋತಾರ ರೀ? ಏನೋ ಒಂದೋ ಎರಡೋ ಬೇಜಾರು ಒಪ್ಕೋಬೇಕು.
ಏನು ಅವ್ರು ಇರ್ತಾರೆ, ಆ ಬೋಳಿ ಮಕ್ಕಳು ಬರ್ತಾರೆ ಅಂತ ಒಪ್ಕೊಂಡು ಯಾರಿಗೋ ಹಿಂಗೆ ಕೈ ಎತ್ತಾರೆ ಅಂತಾರೆ. ಆ ಕಿಂಗ್ ಕಾಂಗ್ ಮನೋಜನ ಅದಕ್ಕೆ ತಾನೇ ಬೈತಿದ್ದ ಅವ್ನಿಗೆ. ಬತ್ತೀನಿ ಅವ್ನು ಸುಳ ಮಗ ಇದಕ್ಕಿದ್ದಂಗೆ ಏನು ಹೇಳ ನಂಗೆ ಆರ್ಡರ್ ಬತ್ತಂದ್ಬಿಟ್ಟು ಕೈ ಎದ್ಬಿಟ್ಟು ನಾನು ಸುಳ ಮಗ ಅವನು.
ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನಮ್ಮ ಹತ್ರ ರೆಗ್ಯುಲರಾಗಿ ಬರ್ತಾ ಇದ್ದಂಥ ಹುಡುಗರು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹಬ್ಬದ ದಿನ ನಮಗೆ ಕೆಲ್ಸಕ್ಕೆ ಬಂದಿಲ್ಲ, ಬೇಜಾರಾಗುತ್ತಲ್ವಾ?
ಮಾರ್ನಿಂಗ್, ಹ್ಯಾಪಿ ಸಂಡೇ ಮಾರ್ನಿಂಗ್. ಎಲ್ಲ ಚೆನ್ನಾಗಿ ರೆಸ್ಟ್ ಮಾಡ್ಕೊಂಡು ಮಲ್ಕೊಂಡಿರ್ತೀರ. ಬಟ್ ನಂದು 1 ಅವರ್ ವಾಕಿಂಗ್ ಕಂಪ್ಲೀಟ್ ಆಯಿತು. ನಿನ್ನೆ ಅನ್ಕೋತಾ ಇದ್ದೆ ತುಂಬ ಟಯರ್ಡ್ ಆಗಿದೆ, ಬೆಳಗ್ಗೆ ಬೇಗ ಎದ್ದೇಳೋದು ಬೇಡ, ವಾಕ್ ಹೋಗೋದು ಬೇಡ ಅಂತ. ಬಟ್ ಈ ಅಲಾರಾಮ್ ಇದೆಯಲ್ಲ, 4 ಗಂಟೆಗೆ ಬಡ್ಕೊಂಬಿಡ್ತು ಫ್ರೆಂಡ್ಸ್. ನಿದ್ದೆ ಎಲ್ಲ ಹೋಯ್ತು. ಹೆಂಗೂ ಎದ್ದಿದ್ದೀನಲ್ಲ ಅಂತ ಅಂದ್ಬಿಟ್ಟು 5 ಗಂಟೆಗೆ ಬಂದೆ. ಈಗ 6 ಗಂಟೆ ಮುಗೀತು, ಹೋಗ್ತಾ ಇದ್ದೀನಿ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ನ? ನಾವು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ನಮ್ಮ ಅಲಾರಾಮ್ ನಮ್ಮನ್ನು ತಟ್ಟಿ ತಟ್ಟಿ ಎಬ್ಬರಿಸುತ್ತೆ, ಸಾಕು ಮಲಗಿದ್ದು ಎದ್ದೇಳು ಎದ್ದೇಳು ಅಂತ. ಯಾವ ವೀಕೆಂಡು ಇಲ್ಲ, ಏನೂ ಇಲ್ಲ.
ಬಾಯ್.
ನೋಡಿದ್ರಲ್ಲ, ಇದಿಷ್ಟು ಹಬ್ಬದ ಹಿಂದಿನ ದಿನ ಮತ್ತು ಸಂಡೇ ಮಾರ್ನಿಂಗ್ ನಡೆದಂಥದ್ದು. ಈಗ ನಾನು ರೆಡಿಯಾಗಿ, ನನ್ನ ಮಗಳು ರೆಡಿಯಾಗಿ ಟಿವಿ ನೋಡ್ತಾ, ಗೊಂಬೆ ನೋಡ್ತಾ, ಚಿಂಟು ಟಿವಿ ನೋಡ್ತಾ ಕೂತ್ಕೊಂಡ್ವಿ. ಸತೀಶ್ ಬಂದೇ ಇಲ್ಲ. 1 ಅವರ್ ಕಾಯಿಸಿದ್ರು. 2 ಗಂಟೆ 2:30 ಆಯಿತು. ಹೊರಡೋಷ್ಟರಲ್ಲಿ ಜೋರಂದರೆ ಜೋರು ಜಿಟಿ ಜಿಟಿ ಮಳೆ ಕೂಡ ನಮ್ಮ ಮೈಸೂರಿನಲ್ಲಿ.
ಫಸ್ಟ್ ಇದ್ನಲ್ಲ ರೀ ದೊಡ್ಡವನು, ಅವನ್ಗಂತೆ ಪಾಪ, ಅವನು ಒಳ್ಳೆಯವನು.
ದೊಡ್ಡ ಅವನ್ಗ ಯಾರು ಹೇಳುದು?
ಅವ್ರ ಇನ್ನೊಂದು ನಂಬರ್, ಅವನ ತಮ್ಮನ ನಂಬರ್ಗೆ ಫೋನ್ ಮಾಡಿದ್ದೆ, ಯಾಕೆ ಅಂಗಡಿ ತೆಗಿತಾ ಇಲ್ಲ ನೀವು, ಹಿಂಗೆ ಮೂಗ್ಬಟ್ಟು ಮುರಿದೋಗಿದೆ, ರೆಡಿ ಮಾಡಿಸ್ಬೇಕಿತ್ತು, ನೀವು ಕೊಟ್ಟಿದ್ದೆ ಅಲ್ವಾ ಅಂತ. ಹಿಂಗೆ ಮೇಡಮ್ ತಲೆ ಮೇಲೆ ಮರ ಬಿದ್ಬಿಟ್ಟು ಇದಾಗಿತ್ತೆ ಅಂತ ಹೇಳಿದ್ರು. ನಂಗೆ ಕೇಳಿದ ತಕ್ಷಣ ಗಾಬರಿನೇ ಆಗೋಯ್ತು. ಅದಂಗ್ರಿ ಮರ ಬಿದ್ದೈತೆ ತಲೆ ಮೇಲೆ?
ಕಾಲ್ಕ ಬಿದ್ದಿರ್ತದೆ ಹಿಂಗ್ ಮಳೆಗಳ ಬಂದ.
ಕೋಮಾದಲ್ಲಿ ಇದ್ರಂತೆ.
ಅದೇ ಬುರುಡೆ ಮೇಲೆ, ಅದಕ್ಕೆ ಹೆಲ್ಮೆಟ್ ಹಾಕೋಡಿ.
ಕಮ್ಮಿ ಕೊಡು ಸೌಂಡು. ಯಪ್ಪ, ಭಯನೇ ಆಗೋಯ್ತು ನಂಗೆ ಕೇಳಿದ ತಕ್ಷಣ. ಹಬ್ಬ ನಿಧಾನಕ್ಕೆ ಹೋಗೋ, ಆಯ್ತು.
ಸೊ ಇವಾಗಂತೂ ಗಾಡೀಲಿ ಡ್ರೈವ್ ಮಾಡೋರು ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರ ಹೆಲ್ಮೆಟ್ ವೇರ್ ಮಾಡಿ, ನಿಧಾನಕ್ಕೆ ಸ್ಲೋ ಆಗಿ ಡ್ರೈವ್ ಮಾಡಿ, ಸೀಟ್ ಬೆಲ್ಟ್ನ ವೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ಡೆಸ್ಟಿನೇಷನ್ ಗೃಹಪ್ರವೇಶದ ಮನೆ ಹತ್ರ ಬಂದ್ವಿ. ಇಲ್ಲಿ ನಮ್ಮದೇ ಕೇಟ್ರಿಂಗ್ ಇದ್ದಂಥದ್ದು. ಸೊ ಸತೀಶ್ ಬಂದ ತಕ್ಷಣ ಅಡುಗೆ ಮನೆ ಅಂದರೆ ಅಡುಗೆ ಮಾಡೋ ಜಾಗಕ್ಕೆ ಹೋಗಿ ಆ ಹುಡುಗರನ್ನೆಲ್ಲ ಮಾತಾಡಿಸ್ತಾ ಇದ್ದಾರೆ. ಸೊ ನಾನು ಹೇಳಿದೆ ಚಾರುಗೆ, ಬಾ ನಾವು ಒಳಗಡೆ ಹೋಗಿ ದೇವ್ರ ಪೂಜೆ ಕುಂಕುಮ ಎಲ್ಲ ತೊಗೊಂಡು ಬರೋಣ ಅಂತ. ಶ್ರೀ ಸತ್ಯನಾರಾಯಣ ಸ್ವಾಮಿ ಕತೆ ಮಾಡಿಸಿದ್ರು. ಸೊ ನಾನು ಕೂಡ ಮಂಗಳಾರತಿ ಮಾಡಿ ಹೂವು ಅಕ್ಷತೆ ಹಾಕಿ ಅಡ್ಡ ಬಿದ್ದು ನಮಸ್ಕಾರ ಮಾಡಿಕೊಂಡೆ. ಮನೆ ಮಾತ್ರ ಸಖತ್ತಾಗಿದೆ. ನಾವೆಷ್ಟೇ ದೊಡ್ಡ ಮನೇಲಿದ್ದರೂ ಬೇರೆಯವ್ರ ಮನೆಗೆ ಹೋದಾಗ ಅವ್ರ ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಹೆಂಗಸರು ಮಾಡೋಂಥ ಕೆಲಸ. ನನಗೆ ಆ ದೇವ್ರ ಮನೆ ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ಯೂನಿಕ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ, ಮಂಟಪ ಥರ ಗೋಪುರ ಥರ ಮಾಡಿದ್ದಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇವರೇ ಪುಷ್ಪ ಅಕ್ಕ ಅಂತ ನನಗೆ 10-11 ವರ್ಷದಿಂದ ಫ್ರೆಂಡು, ಅವ್ರ ಹಸ್ಬೆಂಡ್ ರಾಜೇಶ್ ಅಣ್ಣ ಅಂತ. ಸೊ ಫೈನಲಿ ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ತಗೊಂಡು ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀನಿ. ಇದು 3 ಪ್ಲೆಕ್ಸ್ ಮನೆ, 4 ಬೆಡ್ರೂಮ್ಸ್ ಇರೋವಂಥ ಮನೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಎಲ್ಲ ಗ್ಲಾಸ್ ಫಿಟ್ಟಿಂಗ್ಸ್ ಮನೆ. ಎಲ್ಲ ಹತ್ಕೊಂಡು ನೋಡಿಕೊಂಡು ಅಡುಗೆ ಮನೆ, ದೇವ್ರ ಮನೆ ಮಧ್ಯ ಹಾಲು ದೊಡ್ಡದಾಗಿರಬೇಕು. ಹೆಣ್ಮಕ್ಳು ಬಂದ ತಕ್ಷಣ ಅದನ್ನೇ ನೋಡೋದು. ತುಂಬ ಚೆನ್ನಾಗಿ ದೊಡ್ಡದಾಗಿ ಹಾಲೆಲ್ಲ ಮಾಡ್ಕೊಂಡಿದ್ದಾರೆ. ನನಗೆ ಎಸ್ಪೆಷಲಿ ತುಂಬಾ ಇಷ್ಟ ಆಯಿತು. ನಮ್ಮದು ಹಾಲ್ ಸ್ವಲ್ಪ ಚಿಕ್ಕದಾಯಿತು. ಸತೀಶ್ಗೆ ಹೇಳ್ತಾ ಇದ್ದೆ, ಹಾಲ್ ನೋಡಿ ಅವ್ರದ್ದು ಎಷ್ಟು ದೊಡ್ಡ ಹಾಲ್ ಇದೆ ಅಂತ ಹೇಳಿ. ನನಗಂತೂ ಇವ್ರ ದೇವ್ರ ಮನೆ ಮೇಲೆ ಲವ್ವೇ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ನೋಡಲಿ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಸಣ್ಣ ಫೋಟೋ ಕ್ಲಿಪ್ಪಿಂಗ್ ತೊಗೊಂಬಂದಿದ್ದೀನಿ. ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕೂಡ ಕೊಟ್ಟರು, ತೀರ್ಥ ಪ್ರಸಾದ ಎಲ್ಲನೂ ತೊಗೊಂಡು ಒಂದು 5-10 ನಿಮಿಷ ಅವ್ರ ಹತ್ರ ಎಲ್ಲ ಮಾತಾಡಿಸಿ, ಅವರಂತೂ ನನ್ನ ರೇಗಿಸ್ತಾನೆ ಇದ್ದರು, ಯಾವ ಫಂಕ್ಷನ್ಗೂ ಅಟೆಂಡ್ ಮಾಡಲ್ಲ, ಫೈನಲಿ ಬಂದ್ಯಲ್ಲ ಅಂತ ಹೇಳಿ. ಸೊ ಇವಾಗ ಊಟಕ್ಕೆ ಅಂತ ತಾಂಬೂಲ ಎಲ್ಲ ಕೊಟ್ಟರು. ಅರ್ಶಿನ ಕುಂಕುಮ ಇಸ್ಕೊಂಡು ನಾನು ಚಾರು ಇಬ್ಬರು ಊಟಕ್ಕೆ ಅಂತ ಬಂದು ಕುತ್ಕೊಂಡಿದ್ದೀವಿ. ನಮ್ಮ ಹುಡುಗರಿಗೆ ನನ್ನನ್ನು ನೋಡಿ ತಕ್ಷಣ ಖುಷಿ ಆಯಿತು, ಅಕ್ಕ ಎಲ್ಲೂ ಬರಲ್ಲ ಇವತ್ತು ಬಂದ್ಬಿಟ್ಟಿದಾರಲ್ಲ ಅಂತ ಹೇಳಿ ಸ್ಪೆಷಲ್ಲಾಗಿ ನನಗೆ ಟ್ರೀಟ್ ಮಾಡ್ತಾಯಿದ್ರು. ಅದಕ್ಕೆ ನಾನಂದೆ, ಅಕ್ಕ ಫ್ರೆಂಡು, ಸೊ ಅದಕ್ಕೆ ಬಂದಿದ್ದೀನಿ ಅಂತ. ನಾ ಬರೋ ಐಡಿಯಾ ಅವ್ರಿಗೆ ಯಾರಿಗೂ ಇರಲಿಲ್ಲ, ನಾನು ಬರ್ತೀನಿ ಅಂತ ಅವ್ರಿಗೆ ಗೊತ್ತೂ ಇರಲಿಲ್ಲ. ಸೊ ನಮ್ಮ ಮುನ್ನ ನೋಡಿ ಬಡಿಸ್ತಾ ಇದ್ದಾನೆ. ಸೊ ಸ್ವೀಟ್ ಕಾರ್ನ್ ಕೋಸಂಬರಿ, ಉಪ್ಪು ಉಪ್ಪಿನಕಾಯಿ ಪಲ್ಯ, ಪನ್ನೀರ್ ಟಿಕ್ಕ, ಅದ್ರ ಜೊತೆ ಒಂದು ಬೇಬಿ ಕಾರ್ನ್ ಮಸಾಲ ಸ್ವಲ್ಪ ಸ್ವಲ್ಪ. ನಾನೆಲ್ಲ ಏನು ಹೆವಿ ಎಲ್ಲೂ ತಿನ್ನೋದಿಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಕಟ್ಲೆಟ್ ವಿತ್ ಟೊಮೆಟೊ ಕೆಚಪ್ ಸಖತ್ತಾಗಿತ್ತು ಊಟ ಮಾತ್ರ. ರುಮಾಲಿ ರೋಟಿ ಜೊತೆಗೆ ಪನ್ನೀರ್ ಕರ್ರಿ, ಆಮೇಲೆ ಚನ್ನ ಮಸಾಲ, ಚನ್ನ ಬತೂರ, ಅದಕ್ಕೆ ಚನ್ನ ಮಸಾಲ, ಮತ್ತು ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ, ರಾಯ್ತ, ಅನ್ನ, ಅವರೆಕಾಳು ಸಾಂಬಾರು. ನಾ ತಿಳಿಸಾರು ಮೊಸರು ಏನೂ ಹಾಕಿಸ್ಕೊಳ್ಳಿಲ್ಲ.
ಎಷ್ಟು ಜನ ಆಯ್ತು? ಆಯ್ತಾ? ಆಯ್ತಾ? ಮುಗೀತಮ್ಮ? ನೀವು ಊಟ ಮಾಡಿದ್ರಮ್ಮ? ನೀವು ಕರೀತಾ ಇದ್ದೀರಿ?
ಹ್ಞೂ, ಯಾನ್ ಬ್ಲೌಸ್ ಅವನು ಎಷ್ಟೊತ್ತಿಗೆ ಬರೋದು ಅಂತ, ಎಷ್ಟಾದ ಲೇಬರ್ ಬಂದ್ರೆ
ಏನ್ ನಿನ್ನೆಯಿಂದ ಒಬ್ರು ಹುಡುಗರು ಬರ್ತಾ ಇಲ್ಲ. ಗಣಪತಿ ಗಣಪತಿ.
ಎಲ್ಲ ಕೇಳಿ ಎಷ್ಟು ಅಂತ ಫೋನ್ ಮಾಡಿ ಬಂದ್ಬಿಟ್ಟಿಲ್ಲ ಅಂದ್ರೆ ಅವ್ರಿಗೆ ಇವ್ರಿಗೆ ಹೇಳ್ತೀನಿ, ಅದಕ್ಕೆ ಕೇಳು. ರೆಡಿಗೆ ಆಗ್ಬಿಡ್ತೀನಿ ಈಗಲೇ ಹೇಳಿ ಕೇಳು. ಈಗ ಬಂದು ಏನು ಅಂದ್ರೆ 160 75 ಉಂಡೆ, 70 ಉಂಡೆ ಹೊಡಿ ಕೇಳಿದ್ದು.
ಸರಿ, ಈ ಕಡೆ ಬಾ, ಬಾಂಡ್ಲಿ ಬಿಟ್ಟು.
75 ಉಂಡೆ ಹೊಡಿಬೇಕು, ಬರೀ 75 ಉಂಡೆ ಕಣಮ್ಮ, 75 ಕಣ.
175 ನೋಡಿ. ಬರೀ 70.
ಅದಕ್ಕೆ ಬಂದು ನೀನೇ ಹೊಡ್ಬಿಟ್ಟು ಹೊಂಟೋಗು ಒಳಗೆ. ನಾನು ನೆನ್ನೆ ಬಂದೆ, ಬೆಳಗ್ಗೆ ಬಂದು ಹೊಡ್ಬಿಟ್ಟು ಹೊಂಟೋಗು, ಆಟ ಬರ್ಕೊಡ ನನಗೆ.
ಇಲ್ಲಣ್ಣ, ಆಗಲ್ಲ ಅದು.
ಎಷ್ಟಾಯ್ತು ಬಿಡೋದು?
2 ಗಂಟೆಗೆ.
ಈ ಹಬ್ಬಗಳ ಟೈಮಲ್ಲಿ ಆರ್ಡ್ರೇ ಒಪ್ಕೋಬಾರ್ದು ಅನ್ಸುತ್ತೆ. ಈ ಒಪ್ಕೊಂಡ್ರೆ ಫಂಕ್ಷನ್ಗೆ ಅಂತ ಬಂದು ಈ ರೀತಿ ಕೆಲಸ ಮಾಡೋದು ತಪ್ಪೋದಿಲ್ಲ. ಅವ್ರ ಕೆಲಸ ಮಾಡೋದಿರಲಿ, ನನ್ನನ್ನು ಬಾಯ್ಲಿ ಎತ್ತಿ ಮಿಕ್ಸ್ ಮಾಡಿಕೊಡು ಅಂತೆಲ್ಲ ಹೇಳ್ತಾಯಿದ್ರು. ನಮ್ಮ ಹುಡುಗರಂತೂ ಫುಲ್ ನನ್ನ ರೇಗ್ಸಿಟ್ಟಿದ್ದಾರೆ, ಗೋಡನಲ್ಲಿ ಮಾಡೋ ಸಾಲದು ಅಂತ ಹೊರ್ಗಡೆನೂ ಬಂದಿದ್ದೀರಾ ಅಕ್ಕ ಕೆಲಸ ಮಾಡೋಕ್ಕೆ ಅಂತ.
ಅವ್ರು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಗೊತ್ತಾ ನಿಂಗೆ?
ಅದನ್ನು ಕ್ಯಾಮ್ರಾ ಮಾಡ ಹಾಕು ಅಂತ ಹೇಳಿದಾರ.
ಹೌದು, ನಾವ್ ಹಂಗೇನೆ.
ಅದೇನೋ
ಕ್ಯಾಮ್ರಾ ಮಾಡ್ತಾ ಇದ್ದಾನೋ ವಿಡಿಯೋ ಮಾಡ್ತಾ ಇದ್ದಾನೋ?
ವಿಡಿಯೋ ಮಾಡ್ತಾ ಇದ್ರು.
ಹೌದಾ? ಶಂಕರಣ್ಣ ನಿನ್ನೆ ಬೆಳಗ್ಗೆ 4 ಗಂಟೆಲಿ ನಿಂತ್ಕೊಂಡಿರೋದು, ರಾತ್ರಿ 12 ಆಗೈತೆ. ಇವತ್ ಬೆಳಗ್ಗೆ ಎಲ್ಲ ಕಳಿಸ್ತಾವ್ರಲ್ಲ, ಏನೋ ಹುಷಾರಿಲ್ವಂತ ಪಾಪ.
ಸರಿ, ಪಾತ್ರೆ ತೊಳೆದ್ಬಿಟ್ಟು ಹೋಗ್ಬೇಕು. ಹುಷಾರಿಲ್ಲದ್ರೆ ಏನು ಕಂಪ್ಲೇಂಟ್ ಮಾಡೋರು ತಾನೆ ತಗೊಂಡು.
ಏನ್ ಬೇಕೀಗ?
ಅಲ್ಲೇ ಸ್ವಲ್ಪ ಅರ್ಜೆಂಟ್ಗೆ ತಟ್ಟೆಗೆ ಹಾಕಿ ಕೊಟ್ಟೆ, ತಿನ್ಕೊಂಡು ಮನೆಗೆ ಬಂದರು. ಮನೆಗೆ ಬಂದ ತಕ್ಷಣ ನನ್ನ ಮಗ ಹಠ ಮಾಡ್ತಾಯಿದ್ದ, ಮಮ್ಮಿ ನನಗೀಗ ಕೋಸಂಬರಿ ಮಾಡಿಕೊಡು ಬೇಗ, ಅರ್ಜೆಂಟ್ ನಾನು ಹೋಗಬೇಕು ಅಂತ. ಸೊ ಬೇಗ ಬೇಗ ಹಾಲು ಕಾಯಿಸಿ ಕಾಫಿ ಮಾಡಿ ಕೋಸಂಬರಿ ಕೂಡ ಎಲ್ಲ ಹಚ್ಚಿಟ್ಟೋಗಿದ್ದೆ ಅಲ್ವಾ, ನೀವು ನೋಡಿದ್ರಿ ಬೆಳಿಗ್ಗೆ ಎಲ್ಲನೂ ಕೋಸಂಬರಿ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ರೆಡಿ ಮಾಡಿದೆ. ಅಷ್ಟರಲ್ಲಿ ಅವ್ನು ಡ್ಯಾನ್ಸ್ ನೋಡಿ, ನಾನು ಗಣಪತಿಗೆ ಹೋಗ್ತೀನಿ ಗಣಪತಿಗೆ ಹೋಗ್ತೀನಿ. ಈ ಮಕ್ಕಳಿಗೆ ಏನು ಗಣಪತಿ ಕ್ರೇಜ್ ಹಿಡ್ಕೊಂಡಿದೆಯೋ ನನಗಂತೂ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ ದೇವ್ರೆ.
ತಲೆಗೆಲ್ಲ ಆಯಿಲ್ ಅಪ್ಲೈ ಮಾಡಿ ಒಂದು ವಾರದ ಮೇಲಾಗೋಗಿತ್ತು. ಸೊ ಹರಳೆಣ್ಣೆ ಕಾಯಿಸಿ ಚೆನ್ನಾಗಿ ತಲೆಗೆಲ್ಲ ಆಯಿಲ್ ಅಪ್ಲೈ ಮಾಡಿ, ಟೈಮ್ ಇವಾಗ 6 ಗಂಟೆ ಸಂಜೆ. ಸೊ ಪೂಜೆ ಕೂಡ ಮಾಡಿದೆ ಮನೇಲಿ. ಈಗ ವಾಕ್ ಹೋಗ್ತಾ ಇದ್ದೀನಿ. ನನ್ನ ಮಗನಿಗೆ ಗಣಪತಿ ಪೂಜೆ ಇದೆ. ಮಮ್ಮಿ ಬಾ ಮಮ್ಮಿ, ಮಮ್ಮಿ ಬಾ ಮಮ್ಮಿ, ಮಳೆ ಹನಿ ಹನಿ ಸೋನೆ ಸೋನೆ ರಂಗೋಲಿ ಹಾಕೋಕ್ಕೇನಾಗಲ್ಲ, ರಂಗೋಲಿ ಹಾಕೊಡು ಬಾ ಅಂತ ಹಿಂಸೆ ಮಾಡ್ತಾ ಇದ್ದ. ಸೊ ಮಳೆ ಬೇಡ ಅಂತಂದೆ, ಕೋಸಂಬರಿ ಮಾಡಿ ಕೊಟ್ಟೆ, ನೀವು ನೋಡಿದ್ರಿ, ತೊಗೊಂಡೋದ. ಸೊ ಈಗ ನಾನು ಹಾಗೆ ಪೂಜೆ ಮುಗಿಸ್ಕೊಂಡು ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬರೋಣ ಅಂತ ನಾನು ಚಾರು ಇಬ್ಬರು ಹೊರಟಿದ್ದೀವಿ.
ಸಿಕ್ಕಾಪಟ್ಟೆ ಹೆಡ್ಡೇಕು, ಕೆಳಗಡೆ ಕೆಲಸ, ಸತೀಶ್ಗೂ ಫ್ರೀ ಇಲ್ಲ, ಪಾಪ ಅನಿಸುತ್ತೆ ಒಂದೊಂದು ಟೈಮು. ಬಟ್ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ವಾರ ಹೋದರೆ ಪಿತೃಪಕ್ಷ, ಒಂದು ಮಂತ್ ಕೆಲಸ ಇರಲ್ಲ, ಖಾಲಿ ಕೂತಿರ್ತೀವಿ. ಸೊ ಮಾಡಲಿ ಮಾಡಲಿ.
ವಾಕ್ ಎಲ್ಲ ಮುಗಿಸ್ಕೊಂಡು 1 ಅವರ್ ಬರ್ತಾ ಇದ್ದೆ. ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು, ಗಣಪತಿ ಪೂಜೆ. ಎಲ್ಲರೂ ಕೋಸಂಬರಿ ಕೊಟ್ಟಿದ್ದೀರಾ, ಇರಿ ಮಂಗಳಾರತಿ ತೊಗೊಂಡು ಹೋಗಿ ಅಂತ ನಮ್ಮನ್ನು ಅಲ್ಲೇ ಇರಿಸ್ಕೊಂಡ್ರು. ಸೊ ಮಹಾಮಂಗಳಾರತಿ ತೊಗೊಂಡು ಕೋಸಂಬರಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸೊ ನಾನು ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡೇ ಇಲ್ಲ, ಒಂದು ರ್ಯಾಂಡಮ್ ಆಗಿ ಹಾಕಿ ಕೊಟ್ಟಿದ್ದೆ. ಅದೆಲ್ಲ ಅಂದರೆ ನೈವೇದ್ಯಕ್ಕಲ್ವಾ ಅಂತ ಹೇಳಿ ಸಖತ್ತಾಗಿತ್ತು. ನಾನು ಟೇಸ್ಟ್ ಮಾಡಿಕೊಂಡು ಆನ್ the way ಬರುವಾಗ ನನ್ನ ಮಗಳು ನೋಡು ಮಮ್ಮಿ ಇಲ್ಲೊಂದು ಗಣಪತಿ ಪೂಜೆ ಆಗ್ತಾಯಿದೆ, ಪ್ರಸಾದ ಕೊಡ್ತಾರೆ ಇಸ್ಕೊಂಬರ್ತೀನಿ ಅಂತ ಪ್ರಸಾದ ಕಳ್ಳಿಯವಳು. ಸೊ ಹೋಗಿದ್ದಾರೆ. ಅವಳು ಅದನ್ನು ವೆಜ್ ಪಲಾವ್ ಅಂದ್ಕೊಂಡ್ಲಂತೆ, ಬಟ್ ಅದು ಸಿಹಿ ಅವಲಕ್ಕಿ ಮತ್ತು ಒಂದು ಕರ್ಜಿಕಾಯಿ ಕೊಟ್ಟರು. ಸೊ ನಾನು ರೇಗಿಸ್ತಾ ಇದ್ದೆ. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಟೈಮ್ ಬಂದು ಕರೆಕ್ಟಾಗಿ 7:30. ವಾಕ್ ಮುಗಿಸ್ಕೊಂಡು ಬಂದೆ. ಯಾಕೋ ನನ್ನ ಕ್ಯಾಮ್ರಾ ಬ್ಲರ್ ಆಗ್ತಾಯಿದೆ, ಏನೋ ಆಗ್ಬಿಟ್ಟಿತ್ತು ನನ್ನ ಫೋನ್ಗೆ. 7:30 ಕರೆಕ್ಟಾಗಿ ವಾಕ್ ಮುಗಿಸ್ಕೊಂಡು ಬಂದು ಸಾಂಬಾರಿತ್ತು, ಬೇಳೆ ನುಗ್ಗೆಕಾಯಿ ಸಾಂಬಾರು. ಸೊ ಕುದಿಸ್ತಾ ಇದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಊಟ ಮಾಡಿಲ್ಲ ಅಲ್ವಾ, ಸೊ ಹಾಗಾಗಿ ನೈಟ್ ಊಟಕ್ಕೆ ಚಪಾತಿ ಕೂಡ ಕಲಿಸ್ದೆ, ಚಪಾತಿ ಮಾಡೋಣ ಅಂತ ಹೇಳಿ. ಸ್ವಲ್ಪ ರೈಸ್ ಕೂಡ ಇದೆ, ಸ್ವಲ್ಪನೇ ಚಪಾತಿ ಕಲಿಸ್ದೆ. ಸತೀಶ್ಗೆ ಫುಲ್ ಕೆಲಸ ಇದೆ, ಸೊ ಮೊಸರು ಅಥವಾ ಸಾಂಬಾರಲ್ಲೇ ತಿನ್ಕೊಂಡ್ರೆ ಆಯಿತು ಅಂತ ಹೇಳಿ ಮತ್ತೇನು ಇವಾಗ ಪ್ರಿಪೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಾಳೆ ಮಂಡೇ ಗೌರಿ ಗಣೇಶ ಹಬ್ಬದಲ್ಲಿ ಹಾಕಿದಂಥದ್ದು ಪ್ರತಿಯೊಂದು ತೆಗೆದಿದ್ದೀನಿ. ಇವತ್ತು ಕೂಡ ತಲೆ ಸ್ನಾನ ಮಾಡಿ ಬೆಳಗ್ಗೆ ದೀಪ ಹಚ್ಚಿದ್ದೆ, ನೀವು ನೋಡಿದ್ರಿ. ಸೊ ಇದು ಸಂಡೇ ಈವ್ನಿಂಗ್ ಎಲ್ಲ ತೆಗೆದಿದ್ದೀನಿ ನೋಡಿ, ಫುಲ್ಲು ಎಲ್ಲ ತೆಗೆದು ದೇವ್ರ ಮನೆ ಎಲ್ಲ ಟೈಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಹಾರ ಪ್ರತಿಯೊಂದು ಎಲ್ಲ ಒಣಗೋದಂಗಾಗಿತ್ತು, ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೀಪಗಳೆಲ್ಲ ತೊಳ್ಕೊಬೇಕು, ಸೊ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ನಾನು ಸಿಂಕೆಲ್ಲ ನೀಟಾಗಿ ತೊಳೆದು ಬಿಟ್ಟೇನೆ ದೇವ್ರ ಸಾಮಾನು ತೊಳೆಯೋದು. ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಸಿಸ್ ದಯವಿಟ್ಟು ಸಿಂಕಲ್ಲಿ ದೇವ್ರ ಸಾಮಾನು ತೊಳಿಬೇಡಿ ಅಂತ. ದೇವ್ರ ಸಾಮಾನು ತೊಳೆಯೋ ಟೈಮಲ್ಲಿ ಸಿಂಕ್ನ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ನಾನು ದೇವ್ರ ಸಾಮಾನು ತೊಳೆಯೋವಂಥದ್ದು. ದೇವ್ರ ಸಾಮಾನು ತೊಳೆಯುವಾಗ ಯಾವುದೇ ರೀತಿ ಎಂಜಲ್ ಪಾತ್ರೆ ಆ ಥರದ್ದೆಲ್ಲ ಏನೂ ತೊಳೆಯೋದೇ ಇಲ್ಲ. ಇದು ದೇವ್ರ ಸಾಮಾನು ತೊಳೆಯೋಕ್ಕೆ ಪೀತಾಂಬರ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ತೊಳೆದು ಮುಗಿಸಿ ಸಿಗ್ತೀನಿ, ಓಕೆನಾ? ವೆಯ್ಟ್ ಮಾಡ್ತಾಯಿದ್ದೀನಿ. 7:30 ಆಗೋಯ್ತು. ಅವಳಿಗೆ ಸ್ವಲ್ಪ ಓದಿಸ್ತಾ ಇದ್ದೀನಿ ಜೊತೆ ಜೊತೆಗೆ. ಅಲ್ಲಿ ನೋಡಿ ಯಾವ ರೀತಿ ಕುತ್ಕೊಂಡು ಓದ್ಕೋತಾ ಇದ್ದಾಳೆ, ನನಗೆ ಕೇಳ್ಸಂಗೆ ಓದು ಅಂತ ಹೇಳ್ತಾ ಇದ್ದೀನಿ. ಅವಳು ಏನು ಮಾಡ್ತಾ ಇದ್ದಾಳೆ ಅಂತ ನೋಡಿ. ಸೊ ಕೆಲಸ ಮುಗಿಸಿ ಸಿಗ್ತೀನಿ, ಓಕೆನಾ?
ಸ್ವಲ್ಪ ಪಾತ್ರೆ ಇತ್ತು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಡುಗೆ ಮನೆ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಾರಣ ಚಪಾತಿ ಲಟ್ಟಿಸ್ಬೇಕು, ಸೊ ಹಾಗಾಗಿ. ಸೊ ನೋಡಿ ಸಿಂಕೆಲ್ಲ ನೀಟಾಗಿ ಒರೆಸ್ದೆ. ಸ್ವಲ್ಪ ನೀರೆಲ್ಲ ಚೆಲ್ಲಿತ್ತು, ಹಾಗಾಗಿ ಮೋಪ್ ಇಟ್ಕೊಂಡು ಒರೆಸಿದ್ದೀನಿ, ಯಾಕಂದರೆ ಗ್ರೈನೈಟ್ ಜಾರ್ ಬಿಡುತ್ತೆ ಅಂತ. ದೇವ್ರ ಸಾಮಾನೆಲ್ಲ ಫೈನಲಿ ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಎಷ್ಟು ಬೇಗ ತೊಳ್ಕೊಂಡೆ ನೋಡಿ, ಎಷ್ಟು ಪಳ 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 ಪೀತಾಂಬರ ಹಾಕಿ ತೊಳೆಯೋದ್ರಿಂದ ಈ ರೀತಿ ಆಗುತ್ತೆ. ಯಾಕಂದರೆ ಡೈಲಿ ದೀಪಗಳನ್ನ ಅಂಟಿಸ್ತಾ ಇರ್ತೀನಲ್ವ, ಬೆಳ್ಳಿ ವೆಸಲ್ಸ್, ಕಂಚಿಂದು ಆ ಥರದಕ್ಕೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಒಂದು ಡ್ರೈ ಕ್ಲಾತಲ್ಲಿ ಒರೆಸ್ಬಿಟ್ಟು ಬತ್ತಿ ಹಾಕಿಟ್ಕೊಂಡ್ರೆ ಬೆಳಗ್ಗೆ ನನಗೆ ಮಂಡೆಗೆ ಬೇಗ ಈಸಿಯಾಗಿ ಕೆಲಸ ಮುಗಿಯುತ್ತೆ. ದೇವ್ರ ಮನೆ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಸೊ ನೋಡಿ, ಫೈನಲಿ ಈ ಕಳಶ ಎಲ್ಲ ನಾಳೆ ಬೆಳಗ್ಗೆ ಮುಟ್ಟುತ್ತೀನಿ, ಈಗೇನು ಮುಟ್ಟೋದಿಲ್ಲ. ಫಸ್ಟ್ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಅಂತ ಪರ್ಸ್ನಲಾಗಿ ಒಂದು 5-10 ನಿಮಿಷನೂ ನಂಗೆ ಫ್ರೀ ಸಿಗೋದಿಲ್ಲ. ನೋಡ್ತಾ 8:30 ಆಗೇ ಹೋಯ್ತು. ಬೇಗ ಬೇಗ ಚಪಾತಿ ಮಾಡಿ ಮಕ್ಕಳಿಗೆ ಊಟಕ್ಕೆ ಕೊಡಬೇಕಿತ್ತು, ಯಾಕಂದರೆ ಅವ್ರಿಗೆ ಬೆಳಗ್ಗೆ ಸ್ಕೂಲ್ ಇತ್ತು. ಹಾಗಾಗಿ ಚಾರು ವಿಕ್ಕಿ ಇಬ್ರಿಗೂ ಚಪಾತಿ ಕೊಟ್ಟೆ. ಸೊ ಅವರಿಬ್ಬರು ಬೇಗ ಬೇಗ ತಿಂದು ಮಲ್ಕೊಂಡ್ರು. ಬೆಳಗ್ಗೆ ಆ್ಯಸ್ it is 4 ಗಂಟೆಗೆ ಎದ್ದೇಳಬೇಕು, ಅವ್ರನ್ನೂ ಹೆಬ್ರಿಸ್ಬೇಕು, ಅವ್ರಿಗೂ ಟ್ಯೂಷನ್ಸ್ ಇರುತ್ತೆ, ಸ್ನಾನ ಮಾಡಿಸ್ಬೇಕು. ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಂದು ಲೋಟನೂ ಇಲ್ದಂಗೆ ಎಲ್ಲ ತೊಳೆದಿಟ್ಟೆ. ಸತೀಶು ಚೌಟ್ರಿಗೆ ಹೋಗಿದ್ರು. ಸೊ ನಾನು ಒಂದೆರಡು ಚಪಾತಿನ ಸಾಂಬಾರು ಜೊತೆ ಹಾಕ್ಕೊಂಡು ಕೂತ್ಕೊಂಡು ತಿನ್ಕೊಂಡು ಮಲ್ಕೊಂಡು ಅಲಾರಾಮ್ ಇಟ್ಕೊಂಡು ಈಗ ಮತ್ತೆ ಅರ್ಲಿ ಮಾರ್ನಿಂಗ್ ಮಂಡೇ ಮಾರ್ನಿಂಗ್ 4:30ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ರಂಗೋಲೆ ಹಾಕಿ, ಆ್ಯಸ್ it is ನಿಮ್ಮೆಲ್ರಿಗೂ ಗೊತ್ತು, ನಾನು ನನ್ನ ಹೆಲ್ತು ನೋಡ್ಕೋಬೇಕು. 1 ಅವರ್ ನಾನು ವಾಕ್ ಹೋಗೋದಲ್ಲದೆ ನನ್ನ ಮಕ್ಕಳೂ ಕರ್ಕೊಂಡು ವಿಕ್ಕಿನ ಟ್ಯೂಷನಿಗೆ ಬಿಟ್ಟು ನಾನು ಒಬ್ಬ ಮನೆಗೆ ಬಂದು ಹಾಲು ತಂದು ಹಾಲು ಕಾಯಿಸಿ ಕಾಫಿ ಮಾಡಿ. ಸೊ ಇವತ್ತು ಇನ್ಸ್ಟೆಂಟಾಗಿ ರವೆ ಆನಿಯನ್ ದೋಸೆ ಮಾಡೋಣ ಅಂತ ಬ್ಯಾಟರ್ನ ಕಲಸಿಟ್ಟೆ. ಅದ್ರ ಜೊತೆ ಸ್ನ್ಯಾಕ್ಸ್ ಏನಾದರೂ ಬೇಕೇ ಬೇಕು. ಪಪಾಯ ಕೂಡ ಇತ್ತು, ಕಟ್ ಮಾಡಿಟ್ಟೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ರಾಜ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹಾಕಿ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ, ಸ್ವಲ್ಪ ಚಾಟ್ ಮಸಾಲ, ಗರಂ ಮಸಾಲ, ನಿಂಬೆಹಣ್ಣು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಹೊಡೆದ ಅಂದರೆ ರಾಜ ಸ್ಪೆಷಲ್ ಸಖತ್ತಾಗಿ ಆಗುತ್ತೆ. ಅಷ್ಟರಲ್ಲಿ ನನ್ನ ಮಗ ಮಮ್ಮಿ ಟ್ಯೂಷನ್ ಮುಗಿಸ್ಕೊಂಡು ಬಂದು ನಂಗೆ ಟೇಸ್ಟ್ ಕೊಡು, ಟೇಸ್ಟಿಗೆ ಕೊಡು, ಅವ್ನ ಫೇವ್ರೇಟ್ ಚುರುಮುರಿ, ತರಕಾರಿ ಸಲಾಡ್, ಈ ರಾಜ ಸ್ಪೆಷಲ್ ಈ ಥರದ್ದೆಲ್ಲ ಆದರೆ ನನ್ನ ಮಕ್ಕಳು ಎರಡು ಕೈ ಕೊಡ್ತಾ ಇದ್ದಾಳೆ, ಟೇಸ್ಟ್ ಕೊಡು ಮಮ್ಮಿ ಅಂತ. ಸೊ ಅವ್ರಿಗೊಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಡಬ್ಬಿ ರೆಡಿ ಮಾಡೋಕ್ಕಿಟ್ಟು ರವೆ ದೋಸೆ ಹಾಕ್ತಾಯಿದ್ದೀನಿ. ರವೆ ಆನಿಯನ್ ದೋಸೆ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೆ. ಅದಕ್ಕೆ ಕಾಂಬಿನೇಷನ್ ತರಕಾರಿ ಸಾಗು ಇತ್ತು, ಅದನ್ನೇ ಬಿಸಿ ಮಾಡಿದೆ. ಸೊ ಪಪಾಯ ಕೂಡ ಕಟ್ ಮಾಡಿ ದೋಸೆ ಮಾತ್ರ ಅಲ್ಟಿಮೇಟಾಗಿ ಬಂದಿತ್ತು ಫ್ರೆಂಡ್ಸ್. ಇನ್ಸ್ಟೆಂಟಾಗಿ ಮಾಡಿದ್ರು, ಬೇಗ ಬೇಗ ಮಾಡಿದ್ರು ಸೂಪರಾಗಿ ಆಗಿತ್ತು. ಇದ್ರ ರೆಸಿಪಿ ಡೀಟೇಲಾಗಿ ನಾನು ಹಳೆಯ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ ನೋಡಿ. ಸೊ ಬೇಗ ಬೇಗ ದೋಸೆ ಹುಯ್ದು ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡಿ ಕೊಟ್ಟೆ. ಸತೀಶ್ ಅಷ್ಟರಲ್ಲಿ ಮಾರ್ಕೆಟಿಂದ ಹೂ ಕೂಡ ತಂದಿದ್ರು. ಯಾಕಂದರೆ ಇದು ಮಂಡೇ ಮಾರ್ನಿಂಗ್ ಅಂದರೆ ನಿಮ್ಮೆಲ್ರಿಗೂ ಗೊತ್ತು, ವಾರ ಪೂಜೆ ಆಗಲೇಬೇಕು. ಸೊ ಒಂದು ಚೂರು ಸ್ಟಿಕ್ ಆಗ್ತಾಯಿಲ್ಲ, ನಾವು ಹೆಂಗೆ ಉಯ್ತೀವೋ ಹಾಗೆ ಎದ್ದೇಳ್ತಾ ಇದೆ ದೋಸೆ. ನನಗಂತೂ ಖುಷಿ, ಈ ರೀತಿ ಬೆಳಗ್ಗೆ ಬೆಳಗ್ಗೆ ಬೇಗ ಬೇಗ
Dosa chapati ಬೇಗ ಬೇಗ ಕೆಲಸ ಮುಗಿದ್ಬಿಟ್ರೆ ಅದಕ್ಕಿಂತ ಖುಷಿ ಬೇರೇನಿಲ್ಲ. ಜೊತೆಗೆ ಲಂಚ್ ಬಾಕ್ಸ್ ಕಟ್ಟಿ ಅವರಿಬ್ರಿಗೂ ಸ್ವಲ್ಪ ಓದಿಸ್ಕೊಂಡು ಬರೆಸ್ಕೊಂಡು ಶೂಸ್ ಎಲ್ಲ ಎತ್ತಿಟ್ಟು ನಾನು ಮನೆ ಕಸ ಗುಡಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಹಾಲಿನ ಪಾತ್ರೆ ಎಲ್ಲ ನೆನೆ ಹಾಕಿ ಎಲ್ಲ ಕೆಲಸ ಮುಗಿಸಿ ಅವ್ರ ವ್ಯಾನ್ ಬಂತು, ಅವರಿಬ್ಬರನ್ನು ಕಳಿಸಿ ನಾನು ಸ್ನಾನ ಮಾಡಿ ದೇವ್ರ ಮನೆ ರೆಡಿ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ 9 ಗಂಟೆ. ನೀವು ಎಷ್ಟೇ ಬೇಗ ಮಾಡಿದ್ರೂ ಅದು ಅಷ್ಟೊತ್ತೇ ಆಗುತ್ತೆ. 5 ನಿಮಿಷ ನನಗೆ ಬೆಳಗ್ಗೆ ಟೈಮ್ ಆಗಲಿ ಯಾವಾಗಲೂ ನನಗೆ ಅಂತ ಪರ್ಸ್ನಲ್ ಕೆಲಸಕ್ಕೆ ಟೈಮೇ ಸಿಗೋದಿಲ್ಲ. ಸೊ ಮಹಾಮಂಗಳಾರತಿ ಮಾಡಿ ಧೂಪ ಹಾಕಿ ದೀಪ ಹಚ್ಚಿಟ್ಟು ಇವತ್ತಿನ ರಂಗೋಲೆ ಹೇಗಿದೆ ಕಮೆಂಟ್ ಹೇಳಿ. ಚೆಂಡು ಹೂವು ತೆಗ್ದಿರಲಿಲ್ಲ, ಯಾಕಂದರೆ ಅದಿನ್ನೂ ಬಾಡಿರಲಿಲ್ಲ, ಹಾಗಾಗಿ ಅದನ್ನೇನು ನಾನು ಮುಟ್ಟಕ್ಕೆ ಹೋಗಲಿಲ್ಲ. ದೇವ್ರ ಮನೆಯೆಲ್ಲ ಹಿಂದಿನ ದಿನವೇ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ, ನೀವೆಲ್ಲ ನೋಡಿದ್ರಿ. ಸೊ ಹಾಲು ಕಾಯಿಸಿಟ್ಟು ದೇವ್ರ ನೈವೇದ್ಯಕ್ಕೆ ಮಹಾಮಂಗಳಾರತಿ ಮಾಡಿ ನಮ್ಮ ಮನೆ ಹತ್ರ ಇರೋಂಥ ಮಹದೇಶ್ವರ ದೇವಸ್ಥಾನಕ್ಕೆ ಬಂದೆ. ಅಲ್ಲೂ ಕೂಡ ಗಣಪತಿ ಕೂರಿಸಿದ್ರು, ಅದನ್ನು ಕೂಡ ನೋಡಿಕೊಂಡು ಅರ್ಚನೆ ಮಾಡಿಕೊಂಡು ಮಲ್ಲಿಗೆ ಹೂವು ತಂದಿದ್ದೆ, ದೇವ್ರಿಗೆ ಕೊಟ್ಟು ಅಲ್ಲೇ ಒಂದು 5-5 ನಿಮಿಷ ಕೂತಿದ್ದು ರಸಾಯನ ಮತ್ತು ತೀರ್ಥ ಕೊಟ್ಟರು. ಈಸ್ಕೊಂಡು ತಿನ್ಕೊಂಡು ಕುಡ್ಕೊಂಡು ದೇವ್ರೇ ಎಲ್ರನ್ನೂ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಅದರಲ್ಲಿ ಸ್ವಲ್ಪ ಜಾಸ್ತಿ ನನ್ನ ಹಸ್ಬೆಂಡ್ನ ಕಾಪಾಡು, ಅವ್ರಿಗಿನ್ನ ಸ್ವಲ್ಪ ಜಾಸ್ತಿ ಶಕ್ತಿ ಕೊಡು ಅಂತ ಕೇಳ್ಕೊಂಡು ಮನೆಗೆ ಬಂದೆ. ತಿಂಡಿ ತಿನ್ನಿ ಬನ್ನಿ ಅಂತ ಕರೆದೆ, ನನಗೆ ಬೇಡ ನೀನು ಹೋಗಿ ತಿನ್ನು, ನನ್ನ ಕೆಲಸ ಮುಗಿದ್ರೆ ಸಾಕು ಅಂತ ಕೂಗಾಡಿದ್ರು. ಸೊ ನೀವು ಹೆಂಗಾದರೂ ಕೂಗಾಡಿ, ನನಗೆ ತುಂಬ ಸುಸ್ತಾಗ್ತಾಯಿದೆ, ಹೊಟ್ಟೆ ಹಶುತ್ತಾ ಇದೆ ಅಂದರೆ ನಾನು ಅವ್ರ ಸರಿ ಸಮಾನ ಕೆಲಸ ಮಾಡ್ತೀನಲ್ವ ಫ್ರೆಂಡ್ಸ್, ನಾನೇನು ಮನೇಲಿ ಮಲಗಿಲ್ಲ ಅಲ್ವಾ. ಸೊ ಬಿಸಿ ಬಿಸಿ ದೋಸೆ, ಬಿಸಿ ಇರಲಿಲ್ಲ, ಆರೋಗಿತ್ತು, ಬೆಳಗ್ಗೆ 7 ಗಂಟೆಲಿ ಉಯ್ದಿರೋ ದೋಸೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಕೆಳಗಡೆ ಬಂದೆ. ನನಗೊಂದು ಲೋಟ ಟೀ ಮಾಡಿಕೊಡು ಅಂದರು. ಸೊ ಅವ್ರಿಗೊಂದು ಲೋಟ ಟೀ ತೊಗೊಂಡೋಗಿ ಕೆಳಗಡೆ ಕೊಟ್ಟು, ಕೆಳಗಡೆ ಅಂತೂ ಕಾಲಕ್ಕಾಗಿ ಜಾಗ ಇಲ್ಲ ಫ್ರೆಂಡ್ಸ್, ಅಷ್ಟು ಹುಡುಗರು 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 ತುಂಬಾ ಹುಡುಗರು ಇದ್ದರು ಇವತ್ತಂತೂ. ಮೈಸೂರು ಕಾಡ ಆಫೀಸ್ಗೆ 2000 ಜನಕ್ಕೆ ಬೊಫೆ ಸಿಸ್ಟಮ್ ಇದೆ. ಸೊ ಎಲ್ಲ ಮುಳ್ಳೆ ಹುಳ್ಳಿ ಸಾಂಬಾರು ಪ್ರತಿಯೊಂದು ಮಾಡ್ತಾಯಿದ್ರು. ಪನ್ನೀರ್ ಟಿಕ್ಕಾ, ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಎರಡು ಅರ್ಧ ಅರ್ಧ ಆ ರೀತಿ ಮಾಡ್ತಾಯಿದ್ರು.
ಶಂಕರಣ್ಣ, ಕೆಲಸ ಕಮ್ಮಿ ಆಯ್ತು ನಿಂಗೆ, ಫುಲ್ ಕೆಲಸ ಕಮ್ಮಿ ಆಗೋಯ್ತು. ಏನ್ ಮಾಡ್ತಾ ಇದ್ದೀರಿ? ಕಾಯಲು ಕಾಯಾಲು ಕಾಯಾಲು. ಫುಲ್ ಕೆಲಸ ಕಮ್ಮಿ ಶಂಕರಣ್ಣಂಗೆ, ಅದಕ್ಕೆ ನಗಾಡ್ತವ್ರೆ. ಮುಖ ತೋರಿಸ್ರಿ ನಿಮ್ದು.
5 ಜನ ಲೇಡೀಸ್ ಕ್ಲೀನರ್ಸ್ ಬಂದಿದ್ದರು. ಅವರೆಲ್ಲ ಗ್ರೈಂಡರ್ ಕ್ಲೀನ್ ಮಾಡೋದು, ಗೋಡೆ ತೊಳೆಯೋದು, ಬಾತ್ರೂಮ್ ತೊಳೆಯೋದು, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ಈ ಕಡೆ ಹುಡುಗರು ಅವ್ರ ಕೆಲಸ ಅವರು ಮಾಡ್ತಾಯಿದ್ರು. ಅವ್ರ ಕೆಲಸ ಮಾಡ್ತಾಯಿದ್ದಾರೆ ಅಂತ ಇವ್ರು ಕೂತ್ಕೊಳ್ಳೋದಿಲ್ಲ.
ಏನ್ ಮಾಡ್ತಾ ಇದ್ದೀರಿ?
ಬೆಳ್ಳುಳ್ಳಿ ಸಾರು,
ಒಳ್ಳೆ ಉಳ್ಳಿ ಸಾರ, ಮೊಳಕೆ ಕಟ್ಟಿರೋ ಸಾಂಬಾರು ಮಾಡಿ ಮಾಡಿ.
ಮೊಳಕೆ ಕಟ್ಟಿರೋ ಸಾಂಬಾರು.
ನಾವು ಒಬ್ಬರು ಇಬ್ರಿಗೆ ಮಾಡೋಕ್ಕೆ ಎಷ್ಟು ಟೆನ್ಷನ್ ಮಾಡಿಕೊಂಡು ಕೂಗಾಡ್ತೀವಿ, ಬಟ್ ಅವರು ಸಾವಿರಾರು ಜನಕ್ಕೆ ಅಡುಗೆ ಮಾಡೋಕ್ಕೆ ಎಷ್ಟು ಟೆನ್ಷನ್ ಇರುತ್ತೆ ಅಲ್ವಾ. ಸ್ವಲ್ಪ ಜನ ಹೇಳ್ತಾರೆ ನಿಮ್ಗೇನು ಸಿಸ್ ಎಲ್ಲ ಅಲ್ಲೇ ಮಾಡ್ತಾರೆ ತಿನ್ಕೋತೀರಾ ಅಂತ. ಅದು ಆ ಥರ ಅಲ್ಲ, ನಾವು ಅಲ್ಲಿ ಮಾಡೋದು ನಾನು ತಿಂತೀನಿ, ಸತೀಶ್ ತಿನ್ನೋದಿಲ್ಲ. ಸತೀಶ್ಗೆ ನಾನು ಮಾಡೋದೇ ಬೇಕು. ಸೊ ಫೈನಲಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಮೂಗ್ಬಟ್ಟು ಮುರಿದೋಗಿತ್ತಲ್ವ, ಅದನ್ನು ರೆಡಿ ಮಾಡೋಕ್ಕೆ ಕೊಟ್ಟು ಬರೋಣ ಅಂತ ನಮ್ಮ ಮನೆ ಹತ್ರ ಇರೋಂಥ ಕೃಷ್ಣ ಜ್ಯುವೆಲರ್ಸ್. ಯಾಕಂದರೆ ನಾನು ಅಲ್ಲೇ ತೊಗೊಂಡಿದ್ದಿದ್ದು, ಸೊ ಅಲ್ಲಿಗೇ ತೊಗೊಂಡು ಬಂದೆ. ಅವ್ರ ಹತ್ರ ತೋರಿಸ್ತಾ ಇದ್ದೆ, ಏನು ಮೇಡಮ್ ಈ ರೀತಿ ಮಾಡಿದ್ದೀರಲ್ಲ ಅಂತ ಅವರು ನನಗೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪಾಪ ಏನೋ ಕೈಗೆ ಫ್ರ್ಯಾಕ್ಚರ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರ ಅಣ್ಣನಿಗೂ ಏನೋ ಏಟಾಗಿದೆ, ಅವರು ಏನೋ ಏಟ್ ಮಾಡ್ಕೊಂಡಿದ್ದಾರೆ. ಸೊ ಫೈನಲಿ ಅದ್ರದ್ದು ಸರ್ಟಿಫಿಕೇಟ್ ಎಲ್ಲ ಇದೆಯಾ ಅಂತೆಲ್ಲ ಕೇಳ್ತಾಯಿದ್ರು. ಹ್ಞೂ ಇದೆ, ಮನೇಲಿದೆ, ತಂದು ಕೊಡ್ತೀನಿ ಅಂದೆ. ಮೇಡಮ್ ನನ್ನ ಕೈಯೆಲ್ಲ ನೀವು ಫೋಟೋ ವೀಡಿಯೋ ಮಾಡಬೇಡಿ ಮೇಡಮ್ ಅಂತ ಹೇಳ್ತಾಯಿದ್ರು. ಅದಕ್ಕೆ ಏನಿಲ್ಲ, ಏನೋ ಸಿಂಪಲ್ಲಾಗಿ ಏನೋ ಫ್ರ್ಯಾಕ್ಚರ್ ಆಗಿದೆಯಂತೆ. ಸೊ ಸೇಮ್ ನಂದು ಮೂಗ್ಬಟ್ಟು ಏನಿತ್ತು ಆ್ಯಸ್ it is ಅದೇ ಥರ ನೋಸ್ ಪಿನ್ ಕೂಡ ಇನ್ನೊಂದು ರೆಡಿ ಇತ್ತು. ಅದು ಕೇಳ್ತೀನಿ ಮೇಡಮ್ ಅದು ರೆಡಿ ಆಗುತ್ತಾ ಇಲ್ವಾ ಏನು ಎತ್ತ ವಿಚಾರಿಸ್ತೀನಿ ಅಂದರು. ಗ್ರಾಮ್ ಆಗಿರ್ಬೋದು, ಆಮೇಲೆ ಅದಕ್ಕೆ GSM ಅಂತ ಕರೀತಾರೆ ಡೈಮಂಡ್ದು, ಸೇಮ್ ಆ್ಯಸ್ it is ಎರಡೂ ಒಂದೇ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ನೀವೇ ಇಟ್ಕೊಳ್ಳಿ, ಇದನ್ನು ನನಗೆ ಕೊಡಿ, ಅದು ಎಕ್ಸ್ಟ್ರಾ ಏನಾಗುತ್ತೆ ಹೇಳಿ ನಾನು ಪೇ ಮಾಡ್ತೀನಿ ಅಂತ ಹೇಳಿ ಲೆಕ್ಕಾಚಾರ ಹಾಕ್ಸಿ ಸರ್ಟಿಫೈ ಕೂಡ ನಂಗೆ ಬೇಕು ಅಂತ ಕೇಳಿದ್ರು ಅವರು. ಹಳೇದು ನನ್ನ ಹತ್ರ ಇದೆ, ಆ ಸರ್ಟಿಫೈ ತಂದು ಕೊಡ್ತೀನಿ ಅಂತ ಹೇಳಿ ಇವಾಗ ಹೊಸದಕ್ಕೆ ಸೇಮ್ ಅದು
ಇದೇ ಇಟ್ಕೊಳ್ಳಿ ಅದ್ರ ಬದಲು.
ಏ ಇಲ್ಲ, ಅದು
ಅದೇ ಥರದ್ದು
ಹೆಂಗಿತ್ತೋ ನನ್ನ ಹತ್ರ ನೋಸ್ಪಿನ್, ಅದೇ ನೋಸ್ಪಿನ್ ನಂಗೆ ಸಿಕ್ಕಿದ್ದು ತುಂಬ ಖುಷಿ ಆಯಿತು.
ರೆಡಿ ಆಗುತ್ತೆ ಆಗಲ್ಲ ಅನ್ನೋದೇ ಡೌಟು.
ಆಯ್ತು.
ಆ ನೋಸ್ಪಿನ್ ಮೇಲೆ ಎಷ್ಟು ದೃಷ್ಟಿ ಇತ್ತೋ ನಿಜಕ್ಕೂ ಗೊತ್ತಿಲ್ಲ ನನಗೆ.
ಎಷ್ಟೊತ್ತಿಗೆ?
ಮೈ ಗಾಡ್ ಗ್ರೇಸ್, ನನಗೆ ಅದೇ ಥರದ್ದು ಸಿಕ್ತು. ಸೊ ಒರಿಜಿನಲ್ ಸರ್ಟಿಫೈ ಕೂಡ ಇಸ್ಕೊಂಡು ಬೇಕಿದ್ದರೆ ಕಮೆಂಟಲ್ಲಿ ಹೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ಅದು ಯಾವ ರೀತಿ ಇದೆ ಡೀಟೇಲಾಗಿ ತೋರಿಸ್ತೀನಿ. ಅದು ಎಷ್ಟು GSM ಇದೆ, ರೇಟ್ ಎಷ್ಟಾಗುತ್ತೆ ಅಂತ ಪ್ರತಿಯೊಂದು ಹೇಳ್ತೀನಿ. ನೋಡೋಕೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮನೆಗೆ ಬಂದೆ. ಗಸಗಸೆ ಪಾಯಸ ಸತೀಶ್ ಮಾಡಿದ್ದು ನನ್ನ ಫೇವ್ರೆಟ್. ಸೊ ಒಂದು ಬೌಲ್ಗೆ ಹಾಕಿ ಕೊಟ್ಟರು. ಸೊ ಟೇಸ್ಟ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಎರಡೂ ಸೂಪರಾಗಿ ಆಫ್ ಆ್ಯಂಡ್ ಆಫ್ ಮಾಡೋಂಥದ್ದು. ಅದು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ, ಇನ್ನೊಂದ್ಸಲಿ ನಾನು ಮನೇಲಿ ಮಾಡಿ ನಿಮಗೆ ತೋರಿಸ್ತೀನಿ. ಅಷ್ಟು ಜನದ ಮುಂದೆ ರೆಸಿಪಿ ಎಲ್ಲ ತೋರ್ಸೋಕ್ಕಾಗಲ್ಲ. ಸೊ ಇದಾಗಿತ್ತು ಕಂಪ್ಲೀಟ್ ಗೌರಿ ಹಬ್ಬದ ಮಧ್ಯಾಹ್ನದಿಂದ ಮಂಡೇ ತನಕ ವ್ಲಾಗ್. ಹೇಗಿತ್ತು, ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. Thank you for watching, keep supporting me, love you ಜಾಸ್ತಿ, ಬಾಯ್.